ಖರೆ ನಿಮ್ಮದು ಕೇಳಿದ ಮಾತು ಒಳ್ಳೆತನ ಆಗಿಲ್ಲ ಅಲ್ಲಿ.
ಹಾ.
ಖರೆ ಕೇಳಲಾರ ಏನು ಕೆಲಸ ಮಾಡ್ಯಾಳ, ದೇವರು ಮಾಡಿ ಇಟ್ಟಾಳ.
ಹೌದು ಹೌದು.
ಇದು ಮುರಿದು ಮಾತಾಡೋಣ ಅವ್ರು ಹೇಳಿದ್ರು. ಮತ್ತು ಇದು ಅವ್ರು ಮೂರು ಮಂದಿ ಮತ್ತು ಆಕೆ ಮಾತು ಕೇಳ್ಯಾರಂದ್ರೆ ಅವರು ದೇವ್ರಾದ್ರಲ್ಲ.
ಹೌದು.
ಅದಕ್ಕೆ ನಿಮ್ಮದು ಕೇಳಿದ್ರಂದ್ರ ಪ್ಯಾಟರ್ನ್ಗೆಲ್ಲ ಆಗ್ತೀರಿ, ಕೇಳಾರೆ ಸುಮ್ ಗಪ್ಪ ಕೂತಿರಂದ್ರ ದೇವ್ರ ಗುಡಿ ಒಳಗ ದೇವರಾಗ್ಲಿಕ್ಕೆ ಬರ್ತದ.
ಹಾ. ಹೌದು. ಹೌದು ಹೌದು.
ಇದು ಕಟ್ಟಿ ಹೊತ್ತಿನ ಕೇಳಿಲ್ಲದಕ್ಕಲ್ಲ, ಅವನು ಅದಕ್ಕೆ ಕೇಳಿ ಕೆಲಸ ಮಾಡ್ಲಕತ್ತಿಲ್ಲ, ಅವ ಮಾಡಂಗ್ ಮಾಡ್ಲಕತ್ತಾನ, ಅದು ಗಪ್ ಕೂತಿರೋಣ.
ಹಾ. ಏನೋ ನಾಲ್ಕು ಮಂದಿ ಗೆಳೆಯರು ಕಲ್ತು.
ಹಾ, ಏನು ಮಾತಾಡ್ತೀರತ್ತ ಕೇಳಿದ್ರ, ಏನೋ ಮತ್ತ ಈಗ ಬರ್ತು ಬರ್ತು ಒಂದು 2, 3, 4 ತಿಂಗಳದಾಗ ಮನುಷ್ಯ ಭಾಳ ವಾಡಸ್ಲಕತ್ತದ ಅಂದ್ರತ್ತ.
ಹಾ. ಏನ್ ಮಾತಾಡ್ತೀರಿಪ್ಪ? ಹೌದಾ?
ಹೆಂಗೆ ಒಬ್ರಿಗೊಬ್ರು ಮಾತಾಡಿದ್ರತ್ತ, ಮತ್ತೆ ಹೆಂಗೆ ಮಾಡಿದ್ರು ಏನಂದತ್ತ.
ಹಾ.
ಇಲ್ಲ ಮನುಷ್ಯ ಭಾಳ ವಾಡಸದಂಗೆ ಆಗ್ಯದ, ಕಮ್ಮಿ ಆಗ್ಬೇಕಾದ್ರೆ ಸ್ವಲ್ಪ ದವಾಖಾನಿಗೆ ನೀವು ಒಂಜರ ನೆದರಿಗೆ ಹಾಕು
ಹಾ. ಹೌದಾ? ದವಾಖಾನಿ ತೋರ್ಸು.
ತೋರಿಸು ಅಂದ್ರಪ್ಪಲೆ. ಯಾಕಾಗದ ತಿಳ್ಕೊಂಡವ ಗೆಳೆಯ ಇದ್ದವ ದವಾಖಾನಿಗೆ ಹೋದ.
ಹಾ. ಹೌದಿಪ್ಪ.
ಹೋಗೋರ್ದೊಳಗೆ ಡಾಕ್ಟರ್ ದವಾಖಾನೆಗಿದ್ದ.
ಹಾ.
ಏನ್ರಿ ಸಾಹೇಬರ, ಈಗ 2-3 ವರ್ಷನೊಳಗೆ ಮನುಷ್ಯ ಭಾಳ ಪರ ಕಾಣಿಸ್ಯದ ವಾಜ್ಯಗಿನತ್ತ, ಒಂದು ಸ್ವಲ್ಪ ಹಗುರ ಮಾಡ್ರಿ ಅಂತವ.
ಹಾ. ಹೌದಾ?
ಡಾಕ್ಟರ್ ಸಾಹೇಬ ಯಾಕೆ ತಿಳ್ಕೊಂಡು ಟೇಬಲ್ ಮೇಲೆ ಮನ್ಕೊ ಅಂದ. ಮನ್ಕೊಂಡ ಡಿಗ್ರಿ ಇಟ್ಟು ನೋಡ್ದ, ಆರೋಗ್ಯ ಎಲ್ಲ ಒಳ್ಳೇದೇ ಅದು ಖರೆ, ಆದ್ರೆ ನಿನಗೊಂದು ಅಗಸುದಿ ಹೇಳ್ತಾನ, ನಾ ಹೇಳ್ದಂಗೆ ಮಾಡ್ದೆ ಅಂದ್ರೆ ನೀನು ಕಮ್ಮಿ ಆಗ್ತದ, ಶರೀರ ಸಣ್ಣ ಆಗ್ತದ ಅಂದತ್ತ.
ಹೌದಾ? ಹಾ. ಹೌದಾ? ಹಾ. ಹೌದು ಹೌದಿಪ್ಪ.
ಆಯ್ತ್ರಿ ಸರ, ಏನು ಹೇಳ್ತೀರಿ ಹೇಳ್ರಿ ಅಂದತ್ತ.
ಹಾ.
ಮುಂಜಾನೆ ಎದ್ರುಪ್ಪಲೆ
ಹಾ.
ದನಗಳ ಕಾಲನ ಹೆಂಡಕಾಸು ಮಾಡಿ ನಿಂದ ಏನು ಕಾಯಕ ಮಾಡಿ ಜಳಕ ಮಾಡಿ ಮುಂಜಾನೆ 9:30 ಗಂಟೆಗೆ ಎದ್ರುಪ್ಪಲೆ ಜಳಕದ ಎಲ್ಲ ಮುಗಿದ ನಂತರ ಮುಂಜಾನೆ ಏಳನ 2 ಬಿಸಿ ರೊಟ್ಟಿ, ಒಂದು ಇಟ್ಟು ಪಲ್ಯ, ಒಂದು ಮಿಳ್ಳಿ ಖಾರಬೇಳಿ, ಒಂದು 2 ಚಮಚ
ಮಾಡಿ ಹೌದು. ಹಾ. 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 ಅದಷ್ಟ ಅನ್ನ.
ಅನ್ನ, ಹಿಂಗೆ ನೀನು 3 ಟೈಮ್ ತೊಗೋಬೇಕಂತ ಹೇಳ್ದತ್ತ.
ಹೌದು. ಹೌದಾ? 3 ಟೈಮ್ ತಗೋ ಕಂಪಲ್ಸರಿ.
ಯಾಕಾಗಲ್ರಿ ತಿಳ್ಕೊಂಡು ಹೆಂಗೆ ದವಾಖಾನೆ ಅಂದ ಹೊರಗೆ ಬಂದ ಹೊಳ್ಳಿ ವಿಚಾರ ಮಾಡ್ದವ.
ಹಾ. ಹಾ. ಏನತ್ತ?
ಇದುವರೆ ಹೇಳ್ಯಾನ ಸರ್ ಹೇಳಿದ್ರು ಸಾಹೇಬ್ರು, ಖರೆ ಹೆಂಗೆ ತೊಗೋಬೇಕು ನಮ್ಗೆ ಕೇಳೋಣ ತಿಳ್ಕೊಂಡು ಹೊಳ್ಳಿ ಬಂದು ಡಾಕ್ಟರ್ ಕೇಳದತ್ತವ.
ಡಾಕ್ಟರ್ ಸಾಹೇಬ್ರು ಹೇಳಿದ್ರು. ಹಾ, ಏನು ಕೇಳಿದ್ರಿಪ್ಪ?
ಮತ್ತು ಮುಂಜಾನೆ 2 ಬಿಸಿ ರೊಟ್ಟಿ, ಒಂದು 2 ಚಮಚಿ ಅನ್ನ, ಒಂದು ಮಿಳಿ ಖಾರಬೇಳೆ ಹೇಳಿದ್ರಿ ಬರೋಬ್ಬರಿ ಇದ್ರಿ.
ಹಾ.
ಮತ್ತು ಇದು 9:30 ಗಂಟೆಗೆ ಇದು ತೊಗೋಬೇಕಾದ್ರೆ ಏನು ಉಂಡು ತೋಳೆ ಏನು ಉಣಕ್ಕಿಂತ ಮೊದಲು ತೊಗೋಬೇಕ್ರಿ ಅಂದತ್ತು.
ಹೌದಾ?
ಹೆಂಗ
ಉಣಕ್ಕಿಂತ ಮೊದಲು ಉಂಡು ತೋಲೆ.
ಇದು ಉಂಡ ಬಳಕ ತೋಳೆ, ಉಣಕ್ಕಿಂತ ಮೊದಲು ತೋಳೆ ಹಿಂಗೆ ಕೇಳ್ದತ್ತ.
ಹಾ. ಹೌದೌದು. ಹಾ.
ಅವಾಗ ಡಾಕ್ಟರ್ ಅಂದತ್ತ, ನೀವು ಉಂಡ ಬಳಕರೆ ತೋ, ಉಣಕ್ಕಿಂತ ಮೊದಲು ತೋ ಅಂದತ್ತ.
ಹಾ. ಹೌದು ಹೌದು. ಹಂಗ.
ಇವತ್ತು ಇಲ್ಲಿ ಹಾಡಿಕೆ ಹಿಂಗೆ ನಡೆದವು.
ಹೌದು ಹೌದು. ಏನು ಉಂಡು ತೋಲೆ ಏನು ಉಣಕ್ಕಿಂತ ಮೊದಲು ತಗೋಲೆ?
ಅದು ಏನದ, ಅದು ಊಟನೇ ಅದ.
ಹಾ.
ನಮ್ಮ ಸರಜೋಡಿ ಸಂಘದವರು ಪಾದ ಪಾಳ್ಯದೊಳಗೆ ಒಂದೆರಡು ವಿಷಯಗಳು ಇಟ್ಟಿದ್ರು.
ಹಾ. ಇಟ್ಟಿದ್ರಲ್ರಿ.
ಆ ವಿಷಯಗಳು ಹಿಡ್ಕೊಂಡು ಬೆಳೆಸೋದ ನಂತರ ಅವ್ರು ಹೇಳಿದರು, ಮತ್ತು ಇದು ಅನಸೂದೇವಿ ಎಲ್ಲಿ ಹೋಗ್ಯಾರ ನೋಡು.
ಹಾ. ಹಾ.
ನಾವು ಏನ ಆಗ್ಬೇಕಂದ ಕಾಲಕ್ಕೆ ನೀವು ಹಿಂಗೆ ಆಗ್ಬೇಕಂದ ಮತ್ತೆ ಕೇಳಿ ಆಯ್ತಲ್ಲ ಅಂದ್ರ ಅವರು.
ಹೌದಾ?
ನಿಮಗೊಂದು ಮಾತು ಹೇಳ್ತೀನಿ.
ಹಾ.
ಒಬ್ಬರದ ಮೋಸ ಮಾಡ್ಲಿಕ್ಕೆ ಕೇಳ ಬಂದಿರಿ ಖರೆ, ನೀವು ಒಳ್ಳೇದಾಗಲಿಕ್ಕೆ ಕೇಳಕ್ಕೆ ಬಂದಿಲ್ಲ.
ಹಾ ಹಾ, ಒಬ್ರದ್ದು ಮೋಸ ಮಾಡ್ಲಿಕ್ಕೆ.
ಖರೆ ಅನಸೂದೇವಿದ ಮಾನಭಂಗ ಮಾಡೋ ಸಲುವಾಗಿ ತ್ರಿಮೂರ್ತಿಗಳು ಅಲ್ಲಿಗೆ ಬಂದಾರ ಅವರು, ಬ್ರಹ್ಮ ವಿಷ್ಣು ಮಹೇಶ್ವರರು.
ಹೌದ್ ಹೌದಾ?
ಆಕೆಗೆ ಒಳ್ಳೆತನ ಬಯಸ್ಲಿಕ್ಕೆ ಬಂದವರಲ್ಲ ಅವರು.
ಹಾ ಹಾ.
ಖರೆ ನಿಮ್ಮದು ಕೇಳಿದ ಮಾತು ಒಳ್ಳೆತನ ಆಗಿಲ್ಲ ಅಲ್ಲಿ.
ಹಾ.
ಖರೆ ಕೇಳಲಾರ ಏನು ಕೆಲಸ ಮಾಡ್ಯಾಳ, ದೇವರು ಮಾಡಿ ಇಟ್ಟಾಳ.
ಹೌದ್ ಹೌದು.
ಇದು ಮುರಿದು ಮಾತಾಡೋಣ ಅವ್ರು ಹೇಳಿದ್ರು. ಮತ್ತ ಇದು ಅವ್ರು ಮೂರು ಮಂದಿ ಮತ್ತೆ ಆಕೆ ಮಾತು ಕೇಳ್ಯಾರಂದ್ರೆ ಅವರು ದೇವರಾದ್ರಲ್ಲ.
ಹೌದ್ ಹೌದು.
ಹಂಗಲ್ಲದು.
ಹಾ.
ಉದಾಹರಣೆ ಹಂಗಲ್ಲ.
ಹಾ.
ಈಗ ಒಬ್ಬ ಶಿಲಾಲಿಪಿ ಮಾಡ್ಲಕತ್ತಾನ.
ಹಾ, ಏನು ಶಿಲಾಲಿಪಿ?
ಶಿಲಾಲಿಪಿ ಒಬ್ಬ ಕಟ್ಟಿಲಿಕತ್ತಾನ, ಮೂರ್ತಿ ಮಾಡ್ಲಕತ್ತಾನ.
ಹೌದು. ಹೌದು.
ಅದು ಮೂರ್ತಿ ಆಯ್ತಂದ್ರ ಗುಡಿಯಾಗ ಇಡ್ಲಕ್ ಬರ್ತದ ಅದಕ್ಕ.
ಹಾ.
ಹೌದಿಲ್ಲ? ಅವ ಯಾರಿಗ್ ಕೇಳಿಲ್ಲ ಅವ.
ಹಾ.
ಅವ ಸ್ವಂತ ಮಾಡ್ಲಕತ್ತಾನ ಮೂರ್ತಿ. ಖರೆ ಮೂರ್ತಿ ಆದ್ರ ಗುಡಿಯಾಗ ಕುಂಡಿರ್ತದ.
ಹಾ.
ಅದ್ರಾಗ ಒಡೆದ ಫಳಕಾದ್ರ ತೆಳಗ್ ಪ್ಯಾಟರ್ನಿಗೆಲ್ಲ ಆಗ್ತದ.
ಹೌದೌದು.
ಅದಕ್ಕೆ ನಿಮ್ಮದು ಕೇಳಿದ್ರಂದ್ರ ಪ್ಯಾಟರ್ನಿಗೆಲ್ಲ ಆಗ್ತೀರಿ.
ಹಾ.
ಕೇಳಾರೆ ಸುಮ್ ಗಪ್ಪ ಕೂತಿರಂದ್ರ ದೇವ್ರ ಗುಡಿ ಒಳಗ ದೇವರಾಗ್ಲಿಕ್ಕೆ ಬರ್ತದ.
ಹೌದು. ಹೌದೌದು.
ಇದು ಕಟ್ಟಿ ಹೊತ್ತಿನ ಕೇಳಿಲ್ಲ ಅದಕ್ಕಲ್ಲ.
ಹಾ.
ಅವನು ಅದಕ್ಕೆ ಕೇಳಿ ಕೆಲಸ ಮಾಡ್ಲಕತ್ತಿಲ್ಲ, ಅವ ಮಾಡಂಗ್ ಮಾಡ್ಲಕತ್ತಾನ, ಅದು ಗಪ್ ಕೂತಂಗ್ ಕೂತದ.
ಹೌದ್ ಹೌದಿಪ್ಪ.
ಕೇಳ್ತಂದ್ರ ದೇವ್ರಾಗ್ಲಿಕ್ಕೆ ಬರ್ತದ.
ಹಾ.
ನೀ ಕೇಳ್ದೆ ಅಂದ್ರ ಗುಡಿ ಮುಂದಿನ ಪ್ಯಾಟರ್ನಿಗೆಲ್ಲ ಆಗ್ಲಿಕ್ಕೆ ಬರ್ತದ, ಖರೆ ದೇವ್ರಾಗ್ಲಿಕ್ಕೆ ಬರುದಿಲ್ಲ.
ಬರೋದಿಲ್ಲಪ್ಪ, ಬರೋದಿಲ್ಲ.
ಅದಕ್ಕೆ ಇರ್ಲಿ.
ಹಾ.